Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ನೆಕ್ಲೆಸ್ ಹಾಗೇನೆ ಲಾಂಗ್ ಹಾರಂ ಡಿಸೈನ್ಸ್ನ ನೋಡೋಣ. ಲೈಟ್ ವೇಟ್ ಅಲ್ಲಿ ಮಾಡಿರುವಂತಹ ಪರ್ಲ್ ಲಾಂಗ್ ಹಾರ. ಇದರಲ್ಲಿ ಫ್ಲೋರಲ್ ಪ್ಯಾಟರ್ನ್ ಮೋಪ್ ಡಿಸೈನ್ ಬರುತ್ತೆ. ಮಧ್ಯ ವ್ಯಾಕ್ಸ್ ಗುಂಡಲ್ಲಿ ಡಿಸೈನ್ ಮಾಡಿದ್ದಾರೆ. ಇದು ಐದೆಳೆಯಲ್ಲಿ ಬರುತ್ತೆ ನಿಮಗೆ ಡಿಸೈನು. ನಿಮ್ಗೇನಾದ್ರೂ ವ್ಯಾಕ್ಸ್ ಗುಂಡ್ ಇಷ್ಟ ಇಲ್ಲ ಅಂದ್ರೆ ಬರೀ ಪರ್ಲಲ್ಲಿ ಕೂಡ ಮಾಡಿಸ್ಕೋಬಹುದು. ಇದರ ವೇಟ್ ಬಂದು ಕೇವಲ 5 ಗ್ರಾಮ್. ಇದು ಕೃಷ್ಣ ಜ್ಯುವೆಲರ್ಸ್ ಮೈಸೂರು ಶಾಪಿಂದ ತೋರಿಸ್ತಾ ಇರೋದು. ನಿಮ್ಗೇನಾದ್ರೂ ಡಿಸೈನ್ ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ವಾಟ್ಸ್ಆಪ್ ಮಾಡ್ಬೋದು. ಪಿಕಾಕ್ ಡಿಸೈನ್ ಅಲ್ಲಿ ಮಾಡಿರುವಂತಹ ನೆಕ್ಲೆಸ್ ತುಂಬಾನೇ ಚೆನ್ನಾಗಿದೆ ಡಿಸೈನು. ಇದು ಮೀಡಿಯಂ ಲೆಂತ್ ಅಲ್ಲಿ ಬರುತ್ತೆ. ತುಂಬಾನೇ ಲಾಂಗು ಇಲ್ಲ, ಶಾರ್ಟು ಇಲ್ಲ. ನೀವು ನೋಡ್ತಾ ಇರ್ಬೋದು. ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ಬರುತ್ತೆ. ಇದರ ಟೋಟಲ್ ಸೆಟ್ ವೇಟ್ ಬಂದು 18 ಗ್ರಾಮ್ಸ್ ಇರುವಂತದ್ದು. ನೀವೇನಾದ್ರೂ 20 ಗ್ರಾಮ್ಸ್ ರೇಂಜ್ ಅಲ್ಲಿ ನೆಕ್ಲೆಸ್ ಡಿಸೈನ್ಸ್ ನ ನೋಡ್ತಾ ಇದ್ದೀರಾ ಅಂದ್ರೆ ಈ ತರ ಡಿಸೈನ್ಸ್ ನ ಮಾಡಿಸ್ಕೋಬಹುದು. ಇದು PSC gold Mysuru shop ಇಂದ ತೋರಿಸ್ತಾ ಇರೋದು. ನೆಕ್ಸ್ಟ್ ಬಂದು ಫ್ಯಾನ್ಸಿ ಡಿಸೈನ್ ಇರುವಂತಹ ನೆಕ್ಲೆಸ್. ಇದರಲ್ಲಿ ruby stone with pearl drop hangings ಬರುತ್ತೆ. ಜೊತೆಗೆ ಮ್ಯಾಚಿಂಗ್ ಸ್ಟಡ್ಸ್ ಕೂಡ ಅವೈಲಬಲ್ ಇದೆ. ಫಂಕ್ಷನ್ ವೇರ್ಗೆಲ್ಲ ಈ ತರ ಡಿಸೈನ್ಸ್ ತುಂಬಾನೇ ಅಟ್ರಾಕ್ಟಿವ್ ಲುಕ್ ಅನ್ನ ಕೊಡುತ್ತೆ ನಿಮಗೆ. ಟೋಟಲ್ ಸೆಟ್ ವೇಟ್ ಬಂದು 10 ಗ್ರಾಮ್ಸ್ ಇರುವಂತದ್ದು. ಇದು ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಮ್ಯಾಂಗ್ಳೂರ್ ಶಾಪ್ ಅಲ್ಲಿ ನೀವು ಪರ್ಚೇಸ್ ಮಾಡಬಹುದು. ನೆಕ್ಸ್ಟ್ ಬಂದು ಬ್ಯೂಟಿಫುಲ್ ಆಗಿರುವಂತಹ ಶಾರ್ಟ್ ನೆಕ್ಲೆಸ್ ಡಿಸೈನು. ಚೈನ್ ನಲ್ಲಿ ಗುಂಡ್ ಡಿಸೈನ್ ಬರುತ್ತೆ. ಮಧ್ಯ ನೆಲ್ಲಿಕಾಯಿ ಗುಂಡ್ ಕೂಡ ಹಾಕಿದ್ದಾರೆ. ನೀವು ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ ಡಿಸೈನು. ಇದಕ್ಕೆ ಸ್ಮಾಲ್ ಲಕ್ಷ್ಮಿ ಪೆಂಡೆಂಟ್ ಕೂಡ ಬರುತ್ತೆ. ನೆಕ್ಲೆಸ್ಗೆ ಮ್ಯಾಚ್ ಆಗುವಂತ ಹಾಫ್ ಜುಮ್ಕಾ ಇಯರಿಂಗ್ಸ್ ಕೂಡ ಕೊಟ್ಟಿದ್ದಾರೆ. ನಿಮ್ಗೇನಾದ್ರೂ ಈ ಡಿಸೈನ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದ್ರೆ ರಾಜ್ಶ್ರೀ ಜ್ಯುವೆಲ್ಸ್ ಮೈಸೂರು ಶಾಪ್ಗೆ ಕಾಂಟ್ಯಾಕ್ಟ್ ಮಾಡಬಹುದು. ನೆಕ್ಸ್ಟ್ ನಾವಿಲ್ಲಿ ನೋಡ್ತಾ ಇರೋದು ಲಕ್ಷ್ಮೀ ಕಾಸು ನೆಕ್ಲೆಸ್ ಡಿಸೈನು. ಲೈಟ್ ವೇಟ್ ಅಲ್ಲಿ ಮಾಡಿದ್ರು ಕೂಡ ಗ್ರ್ಯಾಂಡ್ ಲುಕ್ ಅನ್ನು ಕೊಡುತ್ತೆ ನಿಮಗೆ. ನೆಕ್ಲೆಸ್ ಜೊತೆಗೆ ಸ್ಮಾಲ್ ಲಕ್ಷ್ಮೀ ಕಾಸು ಇಯರಿಂಗ್ಸ್ ಕೂಡ ಬರುತ್ತೆ. ಇದರ ಟೋಟಲ್ ವೇಟ್ ಬಂದು 18 ಗ್ರಾಮ್ಸ್ ಇರುವಂತದ್ದು. ನೆಕ್ಸ್ಟ್ ಬಂದು ಹಾಫ್ ಜುಮ್ಕಾ ಪ್ಯಾಟರ್ನ್ ನೆಕ್ಲೆಸ್ ಡಿಸೈನು. ಇದಕ್ಕೆ ಸ್ಮಾಲ್ ಪರ್ಲ್ ಹ್ಯಾಂಗಿಂಗ್ಸ್ ಕೂಡ ಬರುತ್ತೆ. ಇದರ ವೇಟ್ ಬಂದು 30 ಗ್ರಾಮ್ಸ್. ನೆಕ್ಲೆಸ್ಗೆ ಲಕ್ಷ್ಮಿ ಡಿಸೈನ್ ಜುಮ್ಕಾನ ಮ್ಯಾಚ್ ಮಾಡಿದ್ದಾರೆ. ಇದರ ವೇಟ್ ಬಂದು 10 grams. So total set weight ಬಂದು 40 ಗ್ರಾಮ್ಸ್ ಆಗುತ್ತೆ. ನೆಕ್ಲೆಸ್ ಹಾಗೇನೆ ಜುಮ್ಕಾ ವೇರ್ ಮಾಡಿದಾಗ ಹೇಗೆ ಕಾಣುತ್ತೆ ಅನ್ನೋದು ಕೂಡ ವಿಡಿಯೋನಲ್ಲಿ ನೀವು ನೋಡಬಹುದು. ನಿಮ್ಗೇನಾದ್ರೂ ಈ ತರ ಪ್ಯಾಟರ್ನ್ ನೆಕ್ಲೆಸ್ ಡಿಸೈನ್ ಇಷ್ಟ ಇದ್ದಲ್ಲಿ ಮಾಡಿಸ್ಕೋಬಹುದು. ಹಾಗೇನೆ ಮತ್ತೊಂದು ಪಿಕಾಕ್ ಡಿಸೈನ್ ಇರುವಂತಹ ನೆಕ್ಲೆಸ್ ತುಂಬಾನೇ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇದೆ ನೋಡಿ ಡಿಸೈನು. ನೆಕ್ಲೆಸ್ಗೆ pink and green colour beads ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಸೊ ಇದೇ ಕಲರ್ ಅಲ್ಲಿ ಮ್ಯಾಚಿಂಗ್ ಆಗುವಂತಹ ಚಾಂದ್ಬಾಲಿ ಇಯರಿಂಗ್ಸ್ ಕೂಡ ನೀವು ನೋಡಬಹುದು. ಇದರ ಟೋಟಲ್ ಸೆಟ್ ವೇಟ್ ಬಂದು 20 ಗ್ರಾಮ್ಸ್ ಇರುವಂತದ್ದು. ಹಾಗೇನೆ ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಹವಳದ ನೆಕ್ಲೆಸ್ ಡಿಸೈನು. ನೆಕ್ಲೆಸ್ ಮಧ್ಯ ನಕಾಶ್ ವರ್ಕ್ ಗುಂಡ್ ಬರುತ್ತೆ. ಇದಕ್ಕೆ ಫ್ಯಾನ್ಸಿ ಡಿಸೈನ್ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ನೀವು ನೋಡಬಹುದು. ಇಯರಿಂಗ್ಸ್ ಬಂದು ಬ್ಲ್ಯಾಕ್ ಆಂಟಿಕ್ ಪಾಲಿಶ್ ಅಲ್ಲಿ ಬರುತ್ತೆ. ನೆಕ್ಲೆಸ್ಗೆ ಮ್ಯಾಚ್ ಆಗಲಿ ಅಂತ ಸಣ್ಣ ಹವಳನಲ್ಲಿ ಹ್ಯಾಂಗಿಂಗ್ಸ್ ನ ಡಿಸೈನ್ ಮಾಡಿದ್ದಾರೆ. ಯೂನಿಕ್ ಡಿಸೈನ್ ಅಂತಾನೆ ಹೇಳ್ಬೋದು. ಇದರ ಟೋಟಲ್ ಸೆಟ್ ವೇಟ್ ಬಂದು 13 ಗ್ರಾಮ್ಸ್ ಇದೆ. ನೀವು ಬೇಕಾದ್ರೆ ಸೇಮ್ ಡಿಸೈನ್ ನ ಪರ್ಲ್ ಅಥವಾ ಬೀಡ್ಸ್ ಅಲ್ಲಿ ಕೂಡ ಮಾಡಿಸ್ಕೋಬಹುದು. ಆಂಟಿಕ್ ಫಿನಿಶ್ ಅಲ್ಲಿ ಮಾಡಿರುವಂತಹ ನೆಕ್ಲೆಸ್ ಒಂಥರ ಡಿಫ್ರೆಂಟ್ ಆಗಿದೆ ನೋಡಿ ಡಿಸೈನು. ನೆಕ್ಲೆಸ್ ನಲ್ಲಿ ತ್ರೀ ಸ್ಟೆಪ್ ಗುಂಡ್ ಡಿಸೈನ್ ಬರುತ್ತೆ. ಅಂಡ್ ಇದರಲ್ಲಿ ಪೆಂಡೆಂಟ್ ಹಾಗೇನೆ ಜುಮ್ಕಾ ಎರಡರಲ್ಲೂ ಕೂಡ ಎಲಿಫೆಂಟ್ ಡಿಸೈನ್ ಮಾಡಿದ್ದಾರೆ. ಇದರ ಟೋಟಲ್ ಸೆಟ್ ವೇಟ್ ಬಂದು 34 ಗ್ರಾಮ್ಸ್ ಇದೆ.
ಅಂಡ್ ಈ ವಿಡಿಯೋನಲ್ಲಿ ತೋರಿಸಿರುವಂಥ ನೆಕ್ಲೆಸ್ ಸೆಟ್ ಡಿಸೈನ್ಸ್ ಎಲ್ಲವೂ ಕೂಡ ರಾಜ್ಶ್ರೀ ಜ್ಯುವೆಲ್ಸ್ ಮೈಸೂರು ಶಾಪಿಂದ ತೋರಿಸಿರೋದು. ನಿಮಗೆ ಯಾವುದೇ ಡಿಸೈನ್ ಇಷ್ಟ ಆಗಿದ್ರು ಕೂಡ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸ್ಆ್ಯಪ್ ಮಾಡಿ. ನೀವೇನಾದರೂ ಲೈಟ್ ವೇಟಲ್ಲಿ ಲಾಂಗ್ ಹಾರಮ್ ಡಿಸೈನ್ಸ್ನ ಮಾಡಿಸ್ಕೊಬೇಕಂತಿದ್ರೆ ಇಲ್ಲೊಂದಷ್ಟು ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ ನೋಡಿ. ಇದರಲ್ಲಿ ಲಕ್ಷ್ಮೀ ಕಾಸಲ್ಲಿ ಮಾಡಿರುವಂಥ ವೆರೈಟಿ ಆಫ್ ಲಾಂಗ್ ಹಾರಮ್ ಡಿಸೈನ್ಸ್ನ ನೀವು ನೋಡ್ಬೋದು. ಹಾರಗಳಲ್ಲಿ ಯಾವುದೇ ರೀತಿ ಪೆಂಡೆಂಟ್ಸ್ ಇರೋದಿಲ್ಲ. ನೀವು ಬೇಕಾದರೆ ಲಕ್ಷ್ಮೀ ಪೆಂಡೆಂಟ್ನ ಕಸ್ಟಮೈಸ್ ಮಾಡಿ ಹಾಕ್ಸ್ಕೋಬಹುದು. ಇದರ ವೇಟ್ ಬಂದು 23 to 30 grams ರೇಂಜಲ್ಲಿ ಬರುತ್ತೆ. ಈ ಡಿಸೈನ್ಸ್ ಎಲ್ಲವೂ ಕೂಡ ಕನಕ್ ಗೋಲ್ಡ್ ಮೈಸೂರು ಶಾಪಲ್ಲಿ ಅವೈಲಬಲ್ ಇದೆ. ಹೋಪ್ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ. ಇದೇ ಥರ ಹೊಸ ಕಲೆಕ್ಷನ್ಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.